ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮಂಜೂರಾಯಿತು, ಪತ್ರಗಳನ್ನ ಕೊಟ್ವಿ. ನಂತರ ನಡೆದಂಥ ರಾಜಕೀಯ ಬದಲಾವಣೆಗಳೇನಾಯಿತು, ನಾನು ಆಗಲೇ ಹೇಳಿದಾಗೆ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಜನತಾ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ನಮ್ಮದೇ ಮೇಯರು, ನಮ್ಮದೇ ಆಡಳಿತ ಪಕ್ಷ ಜನತಾ ಪಕ್ಷನೇ. ಈಗ ಅವ್ರು ಹೇಳಿದಾಗೆ ಹಿಂದೆ ಚಾಮರಾಜ ಕ್ಷೇತ್ರದಿಂದ ಶಾಸಕರಾಗಿ ನಂತರ ಸಚಿವರಾಗಿದ್ದಂಥ ಶ್ರೀ ಕೆ ಪುಟ್ಟಸ್ವಾಮಿಯವರು, ಅವರು ಅವ್ರ ಮಗ ವಿಶ್ವನಾಥ್ ಅವರನ್ನ ಮೇಯರ್ ಮಾಡಿದ್ವಿ ನಾವು. ಕಾರ್ಪೊರೇಷನ್ ಯಾವಾಗ ನಮ್ಮ ಇದಕ್ಕೆ ಬಂತು, ಇದು ನಾನು ಆಗ್ಲೇ ಹೇಳಿದಾಗ ಬರಡು ಪ್ರದೇಶ, ಕಾಡು, ಸುಮ್ಮನೆ ಗೆರೆ ಎಳೆದ್ಬಿಟ್ಟು ಇವ್ರಿಗೆಲ್ಲ ನಿವೇಶನಗಳು ಕೊಟ್ವಿ. ಇಲ್ಲಿ ಕುಡಿಲಿಕ್ಕೆ ನೀರು ಇಲ್ಲ, ತಿರುಗಾಡ್ಲಿಕ್ಕೆ ರಸ್ತೆಯೂ ಇಲ್ಲ, ಲೈಟು ಇಲ್ಲ, ಹೀಗೆ. ಆದರೆ ಒಂದೊಂದಾಗಿ ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಇಲ್ಲಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಐದು ವರ್ಷ ಸತತವಾಗಿ ನಮ್ಮದೇ ಮೇಯರ್ಗಳಿದ್ದರಿಂದ ಐದು ವರ್ಷದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇವ್ರಿಗೆ ಬೇಕಾಗ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ಕಲ್ಪಿಸಲಿಕ್ಕಾಯ್ತು. ಸರ್ಕಾರದಿಂದ ಏನೇನು ಸವಲತ್ತುಗಳು ಬರಬೇಕೋ ಅದನ್ನು ಮಾಡ್ಲಿಕ್ಕಾಯ್ತು. ಅದ್ರ ಜೊತೆಗೆ ಅವತ್ತು ಇಲ್ಲಿ ಅನೇಕ ಕೈಗಾರಿಕೆಗಳ ಸ್ಥಾಪನೆ ಆಗಿತ್ತು ಈ ಭಾಗದಲ್ಲಿ. ಕೆ ಆರ್ ಸಾಗರ್ ರಸ್ತೆಯಲ್ಲಿ ವಿಕ್ರಾಂತ್ ಮುಕ್ತಾದಂಥ ಎಲ್ಲ ಕೈಗಾರಿಕೆಗಳು. ಇಲ್ಲಿ ಯಾರ್ಯಾರು ನಿವೇಶನ ತಗೊಂಡ್ರು ಅವ್ರ ಮಕ್ಕಳುಗಳಿಗೆಲ್ಲ ಅಲ್ಲಿ ಕೆಲಸಗಳು ಸಿಕ್ಬಿಡ್ತು, ಕೈ ತುಂಬ ಸಂಬಳ ಸಿಗೋ ಹಾಗಾಯ್ತು. ಹಾಗಾಗಿ ನಾವೇನು ಇಲ್ಲಿ ನಿವೇಶನವನ್ನು ಕೊಟ್ವಿ, ಅವರು ಎಲ್ಲಿ ವಾಸವಾಗಿದ್ರು ಸ್ಯಾರಿ ಆ ಗುಳ್ಳು ತಂದು ಹಾಕೊಂಡ್ರೆ ಇಲ್ಲಿಗಷ್ಟೇ.
ಶೆಡ್ಗಳು ಹಂಗೆ ಹಂಗೆ ಎತ್ಕೊ ಬಂದ್ವಿ.
ಶೆಡ್ಗಳು ಹಂಗಂಗೆ ಎತ್ಕೊಂಡ್ಬಂದು ಹಾಕೊಂಡಿದ್ರು. ಯಾವಾಗ ಕೆಲಸ ಆಯ್ತು, ಕೈ ತುಂಬ ಸಂಬಳ ಬರ್ಲಿಕ್ಕಾಯ್ತು, ಜೀವನ ನೆಮ್ಮದಿಯಾಗಿ ಮಾಡ್ಲಿಕ್ಕಾಯ್ತು, ಹಂತ ಹಂತವಾಗಿ ಮನೆಗಳನ್ನ ಕಟ್ಟತಕ್ಕಂಥ ಒಂದು ವ್ಯವಸ್ಥೆ ಈ ಭಾಗದಲ್ಲಿ. ಇವತ್ತು ಆವತ್ತು ಗೋಮಾಳದಲ್ಲಿ ಕೊಟ್ಟಂತ ಈ ನಿವೇಶನ ಇವತ್ತು mysuru ನಗರದ ಹೃದಯ ಭಾಗ. ಒಂದು ಕಡೆ ಕೈಗಾರಿಕಾ ಪ್ರದೇಶಗಳು, ಇಡೀ KARNATAKAದಲ್ಲೇ ಬಹಳ ಪ್ರತಿಷ್ಠಿತವಾದಂಥ ಹೆಬ್ಬಾಳು ಕೈಗಾರಿಕಾ ಪ್ರದೇಶ ಒಂದು ಕಡೆ ಇವ್ರಿಗೆ, ಇದು ಕೂಗಳತೆಲೇ ಇದೆ. ಅದು ಇನ್ಫೋಸಿಸ್, ಎಲ್ ಎನ್ ಟಿ ಮುಂತಾದಂಥ ಬೃಹತ್ ಕೈಗಾರಿಕೆಗಳು ಇವ್ರಿಗೆ ಕೂಗಳತೆಲೇ ಇದೆ. ಅದು ಒಂದು ಕಡೆ ಆದ್ರೆ, ಈ ಕಡೆ ವಸತಿ ಪ್ರದೇಶ ಹೆಬ್ಬಾಳು ಬಡಾವಣೆ, ವಿಜಯನಗರ ಬಡಾವಣೆಗಳು ಕೂಗಳತಲೆ ಈ ಈ ಒಂದು ಪ್ರದೇಶಕ್ಕೆ ಇರ್ತಕ್ಕಂಥದ್ದು. ಹೀಗಾಗಿ ಈ ಭಾಗ ಇವತ್ತು ಅತಿ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಪ್ರದೇಶಗಳಲ್ಲಿ ಒಂದಾಗಿ ಹೊರಹೊಮ್ಮಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಇದು ಒಂದು ಭಾಗ. ಎರಡನೇದು, ನನಗೆ ಬಹಳ ಸಂತೋಷ ಏನು ಅಂತಂದ್ರೆ, ಇವರು ನಿವೇಶನ ಕೊಡೋದಕ್ಕೆ ಮೊದಲೇ ಸಂಘಟಿತರಾಗಿದ್ರು. ಇವರು ಸಂಘ ಕಟ್ಕೊಂಡು, ಇವರು ದುರ್ಬಲ ವರ್ಗ ಆದರೂ ಕೂಡ ಸಂಘ ಕಟ್ಕೊಂಡ್ರೆ ಅದರ ಬಲ ಏನು ಅನ್ನೋದು ಅರ್ಥ. ಇವತ್ತು ಅದರ ಮೂಲಕನೇ ನೋಡಿ ಕಮ್ಯುನಿಟಿ ಹಾಲ್ ಕಟ್ಟಿದ್ದಾರೆ, ಶಾಲಾ, ಅಂಗನವಾಡಿ, ಹೌದಲ್ಲ, ಇವೆಲ್ಲ ಏನೇನು ಬೇಕೋ ಅದೆಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಮತ್ತೆ ಇವ್ರ ಪಕ್ಕಕ್ಕೆ ಈಗ ಕಾಲೇಜ್ ಕೂಡ ಬಂದದೆ, ಇವ್ರ ಪಕ್ಕದಲ್ಲೇ. ಮತ್ತೆ ಅದೆಲ್ಲಕ್ಕಿಂತ ಬಹಳ ಮುಖ್ಯ ಅಂತಂದ್ರೆ ದುಶ್ಚಟಗಳನ್ನ ದೂರ ಮಾಡ್ತಕ್ಕಂಥದ್ದಕ್ಕೆ ಇವರು ಸಂಘಟಿತವಾಗಿ ಹೋರಾಟ ಮಾಡಿದ್ದಾರೆ. ಅದು ಬಹಳ ಮುಖ್ಯವಾದಂಥದ್ದು. ಇವತ್ತು ನಾವೆಲ್ಲರೂ ಇಲ್ಲಿ ಬಹಳ ಗೌರವದಿಂದ ಕೂತ್ಕೋಬೇಕು. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಬಿಟ್ರೆ ದುಶ್ಚಟಗಳಿಂದ ಎಲ್ಲರೂ ಕೂಡ ದೂರವಾಗಿದ್ದಾರೆ. ಅದು ಬಹಳ ನನಗೆ ಸಂತೋಷ ತಂದಿರತಕ್ಕಂಥದ್ದು. ಮತ್ತೆ ರಾಜಕೀಯ ಪ್ರಜ್ಞೆ ಬಂದದೆ ಇವರಿಗೆಲ್ಲ, ರಾಜಕೀಯ ಪ್ರಜ್ಞೆ ಬಂದಿದೆ. ಮತ್ತೆ ಈ ನಗರದ ಸುತ್ತ ಇರ್ತಕ್ಕಂಥ ಜನರನ್ನ ನೋಡಿ ಹೇಗೆ ಬದುಕ್ತಾ ಇದ್ದಾರೋ ಅವ್ರಿಗೆ ಸರಿ ಸಮಾನವಾಗಿ ನಾವು ಬದುಕಬೇಕು ಅಂತಕ್ಕಂಥ ಆ ಪ್ರಜ್ಞೆ ಇದೆಯಲ್ಲ, ಅದು ನನಗೆ ಬಹಳ ತುಂಬಾ ಸಂತೋಷ ಕೊಡ್ತಕ್ಕಂಥದ್ದು. ಇವತ್ತು ಈ ಕುಪ್ಪ ಮತ್ತು ವೀರಭದ್ರ ಅಂತ ಅವರಿಬ್ಬರ ಹೆಸರುಗಳನ್ನ ನಾನು ನೆನೆಸ್ಕೊಳ್ಬೇಕಾಗ್ತದೆ. ನನ್ನ ಜೊತೆಯಲ್ಲಿ ಹೋರಾಡಿದವರು, ಅವ್ರ ಜೊತೆಗೆ ಇನ್ನೊಂದಿಬ್ಬರು ಮೂರು ಜನ ಇವ್ರು ಚಾಮುಂಡಿ, ಇವರೆಲ್ಲರೂ ಕೂಡ, ಇವರು ಯಜಮಾನರು, ಇವರೆಲ್ಲರೂ ಕೂಡ ಅವತ್ತಿನಿಂದಲೂ ಕೂಡ ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ. ಅವರು ಸಹಕಾರ ಕೊಟ್ಟಿದ್ದಾರೆ, ನಾವು ಊರಿನವರು ಇವ್ರಿಗೆ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಮ್ಮೆಲ್ರಿಗೂ ಕೂಡ ಹೆಮ್ಮೆ, ಹೌದಲ್ಲ? ಏನ್ ನಾವು ಹ್ಮ್ ದರಿದ್ರ ದೇವೋ ಭವ ವಿವೇಕಾನಂದರು, ಹೌದಲ್ಲ? ಅದು ನಿಜವಾಗಿ ಸಾಕಾರಗೊಂಡಿರ್ತಕ್ಕಂಥದ್ದು ಈ ಹೆಬ್ಬಾಳ್ ಕಾಲೋನಿಲಿ. ಈ ವಿಚಾರ ನಿಮ್ ಗಮನಕ್ಕೆ ತರಲಿ. ಆಯ್ತದೆ ಪುಸ್ತಕಕ್ಕೆ, ಹೌದಾ?
ಸರಿ ಸರ್.
ಪ್ರಿಂಟ್ ಆಗ್ತದೆ, ಆ ಪುಸ್ತಕ ಬಿಡುಗಡೆ ಆಗ್ತದೆ. ಇನ್ನೊಂದು ಎರಡು ಮೂರು ತಿಂಗಳು ಆಗ್ಬೋದು ಏನೋ.
ಸರಿ ಸರಿ.
ಅದನ್ನು ಕೂಡ ರೆಕಾರ್ಡ್ ಮಾಡಿದ್ದೀವಿ, ಇದು ಆಗ್ತದೆ.
ಸರಿ ಸರ್.
ಆ ಬಿಡುಗಡೆ ಬಹುಶಃ ಅಲ್ಲಿ ಕಲಾಮಂದಿರದಲ್ಲಿ ಮಾಡ್ಬೇಕಾಗ್ತದೆ,
ಸರಿ ಸರ್.
ಗೊತ್ತಾಯ್ತಾ? ಅದ ಮಂಡ್ಯದವರೇ ಪ್ರಿಂಟ್ ಮಾಡ್ತಾ ಇದ್ದಾರೆ, ಜಯಪ್ರಕಾಶ್ ಗೌಡ್ರು ಅಂತ ಹೇಳಿ KARNATAKA ಸಂಘದ ವತಿಯಿಂದ.
ಆದ್ರೆ ಬಿಡುಗಡೆ ಆಗೋ ಸಂದರ್ಭದಲ್ಲಿ ನೀವೆಲ್ಲ ಹಬ್ಬದೋಪಾದಿಯಲ್ಲಿ ಆಚರಿಸ್ಬೇಕಂತ ಗೊತ್ತಾಯ್ತಲ್ವಾ? ಆವತ್ತಿನ ದಿವಸಕ್ಕೆ ನೋಡೋಣ ಯಾವ ರೀತಿ ಮಾಡಬೇಕು ಅಂತ ಇನ್ನೂ ಕೂಡ ಯೋಚನೆ ಮಾಡ್ತಾ ಇದ್ದೀವಿ.
ನಮ್ಮ ಹೆಸರು ಆರ್ಮುಗಮ್ ಅಂತ.
ಇನ್ಯಾರು
ಎಂಬತ್ನಾಲ್ಕರಲ್ಲಿ ಗೌಡ್ರು ನಮಗೆ ಸೈಟ್ ಕೊಟ್ಟ ನಂತರ ಅಲ್ಲಿಂದ ಈಚೆ ನಾವೆಲ್ಲೋ ಹೊಂದಾಣಿಕೆಯಿಂದ ಬದುಕೋ ಬಚ್ಚಿ ಸಂಘ ಸಂಸ್ಥೆ ಮಾಡ್ಕೊಂಡು, ಆ ನಂತರ ಯಾರು ಕೆಲವರು ಮಾರಕ್ಕೆಲ್ಲ ನೋಡಿದ್ರು ಸೈಟ್ಗಳು.
ಒಂದೊಂದು ನಿಮಿಷ ಮಾತು.
ಗೌಡ್ರ ಹೆಸರು ಕೆಟ್ಟೋಗುತ್ತೆ, ನಾವು ಬದುಕಕ್ಕೆ ಎಲ್ಲೋದ್ರೂ ಸಿಕ್ಕಲ್ಲ. ಎಂಬತ್ನಾಲ್ಕರಲ್ಲಿ ನಿಮ್ಮ ಮೂವತ್ತು ನಲ್ವತ್ತು ಸೈಟ್ ಏನು ಕೊಟ್ಟರು ಅದೇ ಕೊನೆ. ಈಗ ಅದರಿಂದ ಈಚೆ ಯಾರಿಗೂ ಎಂಬತ್ನಾಲ್ಕರಿಂದ ಈಚೆ ಯಾರಿಗೂ ಮೂವತ್ತು ನಲ್ವತ್ತು ಸೈಟ್ ಯಾರಿಗೂ ಹಂಚಿಲ್ಲ. ಯಾವುದೇ ಸರ್ಕಾರ ನಮ್ಮ mysuru ಸುತ್ತಮುತ್ತ ಎಲ್ಲೂ ಹಂಚಿಲ್ಲ. ಇವಾಗೆಲ್ಲ ಅಪ್ಟೇರ್ ಮನೆಗಳು ಬಂದೈತೆ, ಸ್ಲಮ್ ಮನೆಗಳು. ಅದರಿಂದ ಮಾದೇಗೌಡರ ಹೆಸರು ಹೇಳ್ಕೊಂಡು ದಿನನಿತ್ಯ ನಾವು ಮಲಗ್ಬೇಕಾದ್ರೆ ಅವ್ರ ಜ್ಞಾನ ಮಾಡ್ಕೊಂಡು ಮಳಿಕತ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಮಾರಕ್ಕೆ ಹೋಗಿ ಸಂಘ, ನಮ್ಮ ಸಂಘ ನಮ್ಮ ಸಂಘಟನೆ ಇರೋದ್ರಿಂದ ನಮ್ಮ ಸಂಘಟನೆ ಇರೋದ್ರಿಂದ ಯಜಮಾನರು ಮತ್ತು ಸಂಘದವರು ನಾವು ಅಲ್ಲಿ ಆವಾಗವಾಗ ಐದು ವರ್ಷ, ಎರಡು ವರ್ಷ, ನಾಲ್ಕು ವರ್ಷ ಹಿಂಗೆ ಬದಲಾವಣೆ ಮಾಡ್ತಾ ಇರ್ತೀವಿ ಹೊಂದಾಣಿಕೆ ಮೇಲೆ. ಅದರಿಂದ ನಾವು ಯಾರಿಗೂ ಅವಕಾಶ ಮಾರಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಇಲ್ಲಾಂದರೆ ಎಲ್ಲ ಮಾರ್ಕೊಂಡು ಮಾರ್ಕೊಂಡು ಮೆಲ್ಲಗೆ ಕುಡ್ಕೊಂಟೋಗೋರು, ಕುಡಿಯೋಕ್ಕೂ ಅವಕಾಶ ಇಲ್ದೇ. ಮತ್ತು ಪಕ್ಕದಲ್ಲಿ ಗೌಡ್ರು, ಮಾದೇಗೌಡರು ಇವರೆಲ್ಲ ಕು ಇರೋದ್ರಿಂದ ಅವ್ರ ಹೆಸರು ನಾವು ಉಳಿಸ್ಬೇಕನ್ನೋ ಉದ್ದೇಶದಿಂದ ನಾವು ಅದನ್ನು ಉಳಿಸ್ಕೊಂಡಿದ್ದೀವಿ. ಇವತ್ತು ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ದೀವಿ ನಾವೆಲ್ಲ, ಕುಡಿಯೋದೇ ಬಿಡಲ್ಲ ನಾವು. ಇಲ್ಲಿ ಕೆರೆ ಇತ್ತು, ಆ ಕೆರೆಯಲ್ಲಿ ತಗೊಂಡೋಗಿ ಮುಳಿಸಿದ್ದೀವಿ ಯಾರು ಕುಡಿಯೋರ್ನ. ಆ ಥರ ಎಲ್ಲ ಹೋರಾಟ ಎಲ್ಲ ಮಾಡಿದ್ವಿ ನಾವು. ಇಲ್ಲಿ ಬಂದು ಹಸ್ರಲ್ಲಿ ಹಸುಗಳು ತಗೊಂಡು ಕುಯ್ಕೊಂಡು ತಿನ್ನೋರು ಅವಾಗೆಲ್ಲ, ಅದೇ ಸತ್ತೋಗಿರೋದು. ಅದನ್ನು ನಾವು ಹೋಲಾಡ್ಸಿದ್ದೀವಿ. ಇವತ್ತು ಏನೋ ಗೌಡ್ರು ಕೊಡಿಸಿದ್ರಿಂದ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ, ಶಿಸ್ತುಬದ್ಧವಾಗಿ ನಮ್ಮ ಮಕ್ಕಳುಗಳ್ನು ಓದಿಸ್ತಾ ಇದ್ದೀವಿ. ಒಳ್ಳೆ ವಿದ್ಯಾವಂತರಾಯ್ತವ್ರೆ. ನಮ್ಮ ಗ್ರಾಮ ಇದ್ರ ರೀತಿ ಒಂದು ಅಭಿವೃದ್ಧಿ ಆಗಕ್ಕೆ ಮೂಲ ಕಾರಣ ಗೌಡ್ರು, ಮಾದೇಗೌಡರು. ನಮ್ಮ ಹೆಸರು ಆರುಮುಗಮ್ ಅಂತ.
ಇವತ್ತು ನಮ್ಮ ಹೆಬ್ಬಾಳ್ ಕಾಲೋನಿಗೆ ಮನೆ ಮನೆ ಮಾದೇಗೌಡ ಅಂತ ಹೇಳಿ ಇಡೀ ರಾಜ್ಯದಲ್ಲೇ ಕೂಡ ತಿರುಗಿ ನೋಡುವಂಥ ಒಂದು ಆಶಾ ಮಂದಿರ ಯೋಜನೆಯನ್ನ ಮಾಡಿರ್ತಕ್ಕಂಥ ರೂವಾರಿಗಳು ಆದಂಥ ಡಿ ಮಾದೇಗೌಡರು ನಮ್ಮ ಹೆಬ್ಬಾಳ್ ಕಾಲೋನಿಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಹೆಬ್ಬಾಳ್ ಕಾಲೋನಿಯ ಸಮಸ್ತ <clears throat> ಜನಗಳ ಪರವಾಗಿ ಅವರಿಗೆ ಮೊದಲು ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ ಸರ್. ಹಾಗೆ ಅವರ ಒಂದು ಚಿಂತನೆ ಯಾವ ರೀತಿ ಇತ್ತು ಅಂದ್ರೆ ಅಂತ ಅಂದ್ರೆ, ಯಾವುದೋ ಎಲ್ಲೋ ಕೂಡ ಹಸಿದವರು, ನೊಂದವರು, ಬೀದಿಲಿ ಬಿದ್ದವರು, ನಿರಾಶ್ರಿತರು, ಮನೆಗಳಿಲ್ಲದಿರ್ತಕ್ಕಂಥ ಜನಗಳು ಬಂದು ಮೈಸೂರಿನಲ್ಲಿ ವಾಸ ಮಾಡ್ತಾ ಇದ್ರು. ಆ ವಾಸ ಮಾಡುವಾಗ ಎಲ್ಲರ ಬಗ್ಗೆ ಕೂಡ ಒಂದು ಗಮನವನ್ನ ಇಟ್ಕೊಂಡು ಅವರಿಗೆ ಒಂದು ನೆಲೆಯನ್ನ ಕೊಡಬೇಕು, ಅವರು ಕೂಡ mysuru ನಿವಾಸಿಗಳಾಗಬೇಕು ಅನ್ನೋದು ಅವರ ಚಿಂತನೆ. ಯಾವುದೇ ಸಮುದಾಯ ಇರಲಿ, ಇಂಥ ಸಮುದಾಯ ಅಂತ ಏನು ಮಾಡಲಿಲ್ಲ ಅವರು, ಎಲ್ಲ ಸಮುದಾಯಕ್ಕೂ ಸೇರಿ ಮಾಡಿದಂತಹ ಒಂದು ಪುಣ್ಯಾತ್ಮ ಅಂತ ಹೇಳ್ಬೋದು. ಇವತ್ತು ಮ ಇಡೀ ರಾಜ್ಯದಲ್ಲಿ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ ಏನು ಇವತ್ತಿದೆ, ಆವತ್ತು ಆಶಾ ನಮ್ಮ ನಗರ ಏನ್ ಸರ್ ಅದು C I T B C I T B ಅಂತ ಇತ್ತು. ಸಿಟಿ ಡೆವಲಪ್ಮೆಂಟು ಮಾಡುವಂಥ ಒಂದು ಪ್ರಾಧಿಕಾರದಲ್ಲಿ ಅವರು ಅಧ್ಯಕ್ಷರಾಗಿದ್ದಾಗ ಒಂದು ದೊಡ್ಡ ಚಿಂತನೆಯನ್ನ ಮಾಡಿ mysuru ನಗರದಲ್ಲೇ ಕೂಡ ಎಲ್ರಿಗೂ ಕೂಡ ಕಾರ್ಮಿಕರಾಗಲಿ ನಿರಾಶ್ರಿತರು ಬಂದು ಮೈಸೂರಿನಲ್ಲಿ ನೆಲೆಸಿರ್ತಕ್ಕಂಥ ಜನತೆಗೆ ಅವರು ನೆಲೆಯನ್ನ ಕಳಿಸ್ಕೊಟ್ಟು ಅವರು ಈ ಒಂದು ವಿಚಾರದಲ್ಲಿ ಡಿ ಮಾದೇಗೌಡರು ಅಂದ್ರೆ ಕೂಡ ಎಲ್ಲರಿಗೂ ಸರಿ ಸಮಾನ ಅಲ್ಲ, ಸರಿ ಸಾಟಿನೂ ಅಲ್ಲ. ಯಾಕಂದ್ರೆ ಅವರೇ ಅವ್ರದೇ ಆದಂತ ಒಂದು ಮೇರು ವ್ಯಕ್ತಿತ್ವ ಇದೆ. ಆ ವ್ಯಕ್ತಿತ್ವದಲ್ಲಿ ಈ ಒಂದು ಹೆಬ್ಬಾಲ್ ಕಾಲೋನಿ ಕೂಡ ಆಗ್ಬೇಕಾದ್ರೆ ಪಕ್ಕದ ಕುಂಬಾರಕೊಪ್ಪಲಿನ ಪಕ್ಕದಲ್ಲಿ ಈ ಒಂದು ಜನತೆ ಏನೊಂದು ಸಿ ಐ ಟಿ ಬಿ ನಮ್ಮ ಪಿ ಕೆ ಸ್ಯಾನಿಟೋರಿಯಂ ಹಿಂಭಾಗ ಇದ್ದಂಥ ಜನಗಳಿಗೆ ಒಂದು ನೆಲೆಯನ್ನ ಕಲ್ಪಿಸ್ಕೊಡ್ಬೇಕು. ಇವರು ಕೂಡ ಮನುಷ್ಯರು, ಇವರು ಕೂಡ ಪೌರಕಾರ್ಮಿಕ ಸಮುದಾಯದವರು, ಆದಿದ್ರಾವಿಡ ಸಮುದಾಯದವರು ಇದ್ದಾರೆ, ಇವರಿಗೆ ಒಂದು ನೆಲೆಯನ್ನ ಕಲ್ಪಿಸ್ಬೇಕಂತ ಹೇಳಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಅಶೋಕ್ಪುರಂನಲ್ಲಿರ್ತಕ್ಕಂಥ ಅಂಬೇಡ್ಕರ್ ಉದ್ಯಾನವನದಲ್ಲಿ ಎಲ್ಲರನ್ನೂ ಕರೆಸಿ ಹಕ್ಕುಪತ್ರಗಳನ್ನ ಕೊಟ್ಟಂತ ದಿನವನ್ನ ನಾವು ಇವತ್ತು ಯಾರೂ ಕೂಡ ಮರೆಯೋ ಆಗಿಲ್ಲ. ಆ ಒಂದು ಹಕ್ಕುಪತ್ರಗಳನ್ನ ಪಡೆದು ಇವತ್ತು ಎಷ್ಟು ಚೆನ್ನಾಗಿ ಬಿಲ್ಡಿಂಗ್ಗಳನ್ನ ಕಟ್ಕೊಂಡಿದ್ದಾರೆ. ಎಲ್ಲರೂ ಕೂಡ ವಸತಿ ಸಹಿತರಾಗಿ ಅವರವರ ಕುಟುಂಬ ಸಮೇತ ಸಂತೋಷವಾಗಿ ಬದುಕುವಂತ ಒಂದು ಕಾಲ ಕಾಲಘಟ್ಟವನ್ನ ನಾವು ನೆನೆಸೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಮಹನೀಯರು ಇವತ್ತು ನಮ್ಮ ಕಾಲೋನಿಗೆ ಬಂದು, ನಮ್ಮ ದೇವಸ್ಥಾನಕ್ಕೆ ಬಂದು, ಈ ದೇವಸ್ಥಾನ ಈ ದೇವಸ್ಥಾನಕ್ಕೆ ಕೂಡ ಒಂದು ಪಟ್ಲಮ್ಮ ಅಂತ ಹೇಳಿ ಆ ಒಂದು ಸ ನಿವೇಶನವನ್ನ ಕಲ್ಪಿಸಿಕೊಟ್ಟು ಇವತ್ತು ನಾವು ಪಟ್ಲಮ್ಮ ದೇವಸ್ಥಾನವನ್ನ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ ಎಲ್ಲರೂ ಸೇರ್ಕೊಂಡು. ಅದರಲ್ಲಿ ಈ ಕಾಲೋನಿಯ ಮುಖಂಡರಲ್ಲಿ ಪ್ರಮುಖರಾದಂಥ ಜಿ ಶ್ರೀಯುತ ಜಿ ಕುಪ್ಪಾರವರು, ಅವರ ಸಂಗಡಿಗರು ಇದರಲ್ಲಿ ಬಹಳ ಶ್ರಮವನ್ನ ಪಟ್ಟಿದ್ದಾರೆ. ಚಾಮುಂಡಿಯವರಾಗ್ಲಿ, ಕೃಷ್ಣಪ್ಪನವರಾಗ್ಲಿ, ಬಣ್ಣಾರಿ ಅವರಾಗ್ಲಿ, ಎಂ ಗಣೇಶ್ ಅವರಾಗ್ಲಿ, ರಾಮು ಅವರು ವಿ ಎ ಇದ್ದಂತ ಅವರ ಅಧಿಕಾರಿಗಳು ತುಂಬಾ ಶ್ರಮ ಪಟ್ಟು ಈ ಒಂದು ಕಾಲೋನಿಯನ್ನ ಕಟ್ಟೋದಕ್ಕೆ ಶ್ರಮ ಪಟ್ಟಿದ್ದಾರೆ. ಅವರಿಗೆ ನಾವು ಚಿರಋಣಿಯಾಗಿರ್ಬೇಕು. ಯಾಕಂದ್ರೆ ನಮ್ಮ ಗ್ರಾಮ ಇವತ್ತು ಸ್ಯಾನಿಟೋರಿಯಂ ಹಿಂಭಾಗ ಎಲ್ಲೋ ಒಂದು ಹಂದಿ ಗುಡಿಸಲು, ಹಂದಿ ವಾಸ ಮಾಡುವಂತ ಸ್ಥಳದಲ್ಲಿ ಆ ಗುಡಿಸಲುಗಳನ್ನ ಕಟ್ಕೊಂಡಿರ್ಬೇಕಾದ್ರೆ ಅವರಿಗೆ ಒಂದು ಸ್ಥಳವನ್ನ ನೂರ ಅರವತ್ತೈದು ಸರ್ವೆ ನಂಬರ್ ಹೆಬ್ಬಾಳ್ ಕಾಲೋನಿ ಹೆಬ್ಬಾಳಲ್ಲಿದೆ, ನೀವು ಇಲ್ಲಿಗೆ ಹೋಗ್ಬೇಕಂತ ಹೇಳಿ ಈ ಸ್ಥಳವನ್ನ ಗುರುತಿಸ್ಕೊಟ್ಟು ಇದಕ್ಕೆ ರಸ್ತೆ ಎಲ್ಲ ಮಾಡಿ ನಿವೇಶನಗಳನ್ನ ಮಾಡಿ ಅವರು ಕೊಟ್ಟರು. ಇದನ್ನ ನಾವು ಖಂಡಿತ ಅವರಿಗೆ ನಾವು ಚಿರಋಣಿಯಾಗಿರ್ಬೇಕು. ಹೆಬ್ಬಾಳ್ ಕಾಲೋನಿ ಜನತೆ ಇವತ್ತು ಸಂತೋಷವಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಆಶೀರ್ವಾದ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಸ್ಮರಣೆ ಮಾಡುತ್ತಾ, ಮತ್ತು mysuru ನಗರದಲ್ಲಿ ಕೂಡ ಯಾವ ಕಾರ್ಮಿಕರು ಯಾವ್ಯಾವ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ನಿವೇಶನಗಳನ್ನ ಹಂಚಿ ಇವತ್ತು ಆಶಾ ಮಂದಿರ ಒಂದು ಯೋಜನೆಯ ರೂವಾರಿಗಳಾಗಿದ್ದಾರೆ. ಅವರಿಗೆ ನಾನು ಕೂಡ ನನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ಅಭಿನಂದಿಸ್ತಾ, ಮತ್ತೆ ಇಂತಹ ಒಂದು ವ್ಯಕ್ತಿ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಯಾರೂ ಬರಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಇಷ್ಟು ಪ್ರಾಧಿಕಾರದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ಯಾರ್ಯಾರಿಗೋ ಸೈಟ್ಗಳನ್ನ ಕೊಟ್ಟು, ಯಾರ್ಯಾರೋ ಸೈ ನಿವೇಶನಗಳನ್ನ ಯಾರ್ಯಾರಿಗೋ ಮಾಡಿಕೊಟ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ. ಅವ್ರು ಹಾಗೆಲ್ಲ ಮಾಡಲಿಲ್ಲ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಈ ಒಂದು ನೆಲೆಯನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಯಾರಿಗೆ? ಬಡವರಿಗೆ, ಸೋರಿಲ್ಲದವರಿಗೆ, ನಿರಾಶ್ರಿತರಿಗೆ, ಬಡವರಿಗೆ, ಯಾರು ನಿರ್ವಂಚನೆಯಿಂದ ಇಲ್ಲಿ ಬದುಕ್ತಾ ಇದ್ರು ಅವ ಅಂಥವ್ರಿಗೆಲ್ಲ ಕೂಡ ಮನೆಗಳನ್ನ ಕೊಟ್ಟು ಇವತ್ತು ಆಶಾ ಮಂದಿರದ ರೂವಾರಿಗಳಾಗಿದ್ದಾರೆ. ಅವರಿಗೆ ಅವರ ಆಶೀರ್ವಾದ ಮತ್ತೆ ಈ ಜನತೆ ಮೇಲೆ ಇರಲಿ. ಈ ಹೆಬ್ಬಾಳ್ ಕಾಲೋನಿ ಯಾವತ್ತೂ ಕೂಡ ಈ ಹೆಬ್ಬಾಳ್ ಕಾಲೋನಿಗೆ ಡಿ ಮಾದೇಗೌಡರ ಕಾಲೋನಿ ಅಂತ ಮಡಗಿದ್ರು ಕೂಡ ತಪ್ಪಿಲ್ಲ ಅಂತ ನಾನು ಆದ್ರೂ ಭಾವಿಸ್ತೀನಿ. ಅದು ಏನೋ ಒಂದು ಹೆಬ್ಬಾಳ್ ಕಾಲೋನಿ ಅಂತ ಮಡಗ್ಬಿಟ್ಟಿದ್ದೀವಿ, ಇದ್ರೂ ಕೂಡ ಪರವಾಗಿಲ್ಲ. ಅವರ ಆಶೀರ್ವಾದ, ಅವರ ಒಂದು ಇಲ್ಲಿ ಪಾದಾರ್ಪಣೆ ಮಾಡಿರ್ತಕ್ಕಂಥದ್ದು ನಮ್ಮ ದೇವಸ್ಥಾನಕ್ಕೆ ಬಹಳ ಸಂತೋಷವನ್ನ ತರ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಶ್ರೀಯುತ ಸನ್ಮಾನ್ಯ ಜಿ ಕುಪ್ಪರವರು ಅವರ ಸಹಪಾಠಿಗಳು ಅವ್ರ ಜೊತೆ ಇದ್ದು ಓಡಾಡುವಂಥವ್ರು, ಯಾವುದೇ ಕೆಲಸಗಳನ್ನ ಎತ್ಕೊಂಡು ಮಾಡಿದಂಥವ್ರು, ಅವರು ಕೂಡ ಜೊತೆಯಲ್ಲಿದ್ದಾರೆ. ಅವರು ಇವತ್ತು ಜೊತೆಯಲ್ಲಿದ್ದು ನಮಗೆ ಸಂತೋಷ ತರ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಹೆಬ್ಬಾಳ್ ಕಾಲೋನಿಯ ಜನತೆಯ ಪರವಾಗಿ ತುಂಬು ಹೃದಯದ ಒಂದು ಸ್ವಾಗತ ಮಾಡೋದ್ರೊಂದಿಗೆ ಅವರಿಗೆ ದೇವರು ಇನ್ನೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಒಂದು ಅಧಿಕಾರವನ್ನು ಕೂಡ ಕೊಡಲಿ. ಅವರು ಕೂಡ ವಿಧಾನ ಪರಿಷತ್ ಸದಸ್ಯರಾಗಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಆದರೆ ಪರಿಣಾಮಕಾರಿಯಾಗಿ ಮಾಡಿದಂತಹ ಒಂದು ಕೆಲಸ ಅಂದ್ರೆ ಆಶಾ ಮಂದಿರ. ಈ ಆಶಾ ಮಂದಿರ ಇವತ್ತು ಎಲ್ಲರೂ ಕೂಡ ನೆನೆಸ್ಕೊತಾ ಇದ್ದಾರೆ. ಯಾರು ಇವತ್ತು ನೆಲೆಯಲ್ಲಿ ನೆರಳಲ್ಲಿ ಬದುಕ್ತಾ ಇದ್ದಾರೆ. ನಮಗೆ ಒಂದು ಸೂರು ಸಿಕ್ತು ಕಣಪ್ಪ ಮೈಸೂರಲ್ಲಿ, ಮೈಸೂರಲ್ಲಿ ನನ್ಗೊಂದು ಮನೆ ಸಿಕ್ಕಿದೆ ಅಂತ ಅಂದ್ರೆ ಅವರು ಮಾದೇಗೌಡ ಸಾಹೇಬ್ರನ್ನ ನೆನೆಸ್ಕೋಬೇಕು. ಅವರು ಇಲ್ಲಿ ಬಂದಿರತಕ್ಕಂಥದ್ದು ಬಹಳ ಸಂತೋಷ ಅಂತ ಹೇಳಿ ಅವರಿಗೆ ನಾನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವೇದಿಕೆಯ ಪರವಾಗಿ, ಆದಿ ದ್ರಾವಿಡ ಪೌರಕಾರ್ಮಿಕರ ಯುವಕರ ಅಭಿವೃದ್ಧಿ ಸಂಘದ ಪರವಾಗಿ, ನಮ್ಮ ಯಜಮಾನರುಗಳ ಪರವಾಗಿ ಮತ್ತು ಯುವಕರ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನ ಮಾಡಿ ಅವರಿಗೆ ಶ್ರೀದೇವಿ ಪಟ್ಟದಮ್ಮನವರು ಆಯುರ್ ಆರೋಗ್ಯವನ್ನು ಕೊಟ್ಟು ಅವ್ರನ್ನ ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಸರ್. ನನ್ನ ಹೆಸರು ಕೆ ನಂಜಪ್ಪ ಬಸವನಗುಡಿ, ಅಧ್ಯಕ್ಷರು ಬಿ ಆರ್ ಅಂಬೇಡ್ಕರ್ ವಿಚಾರ ವೇದಿಕೆ ಅಧ್ಯಕ್ಷರು ಸರ್. ಇಲ್ಲಿ ಹೆಬ್ಬಾಳ್ ಕಾಲೋನಿಯಲ್ಲಿ ಇಲ್ಲೇ ಇದ್ದೀನಿ ಸರ್, ನಾನು ಇಲ್ಲೇ ಇದ್ದೀನಿ ಸರ್.
ವಾಸನ್ ಇಲ್ಲೇ ಇದೆ.
ನಾನು ಹೇಳಿ
ಮತ್ತೆ ಯಾಕೆ ನಾನು
ಈ ಒಂದು ನಾನು ಏಯ್ ನಾವು ಈ ಊರಿಗೆ ಬಂದಾಗ ನಾನೊಂದು ಹದಿನಾರು ವರ್ಷದ ಹುಡುಗ.
ನಾಗೇಂದ್ರ ಮಾತಾಡಿ.
ಆಗ ನಮ್ಮ ಮಾದೇಗೌಡರು ನಮ್ಮ C A T V C city improvement ಇದು ಟ್ರಸ್ಟ್ ಬೋರ್ಡ್ ಹ್ಞೂ ಟ್ರಸ್ಟ್ ಬೋರ್ಡಲ್ಲಿ ಅವರು ಮೊದ ಮೊದಲಾಗಿ ಅಧ್ಯಕ್ಷರಾಗಿದ್ದರು.
ಬೋರ್ಡ್
ನಾವು ಯಾರು ಈ ಥರ ಒಂದು ಕನಸೇ ಕಂಡಿರಲಿಲ್ಲ. ನಮ್ಮ ಸಿಟಿ ಇಷ್ಟೊಂದು ಡೆವಲಪ್ಮೆಂಟ್ ಆಗುತ್ತೆ ಅಂತ ಗೊತ್ತಾಗಲಿಲ್ಲ. ಅಷ್ಟೊಂದು ಮಾದರಿಯಾಗಿ ಎಷ್ಟು ಸಾವಿರದ ಒಂಬೈನೂರ ಎಂಬತ್ತಾರು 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 ಎಂಬತ್ತೇಳರಲ್ಲಿ ಅವ್ರು ಅಧ್ಯಕ್ಷರಾಗಿದ್ದಾಗ ಇಡೀ mysuru ಜಿಲ್ಲೆಯಲ್ಲಿ ಯಾರು ಕಂಡರಿದ ಒಂದು ಸೈಟ್ಗಳನ್ನ ಕೊಟ್ಟಂತ ಪುಣ್ಯಾತ್ಮ ಅಂದ್ರೆ ಡಿ ಮಾದೇಗೌಡರು.
ಎಂಬತ್ನಾಲ್ಕು ಎಂಬತ್ತೈದು
ಅವ್ರು ಯಾವ ರೀತಿ ಅಂತಂದ್ರೆ ಆಪ್ಷನ್ಸ್ ಕೊಡೋರು, ನಿಮಗೆ ಹೆಬ್ಬಾಳಲ್ಲಿ ಬೇಕಾ, ನಾಡು ನಗರದಲ್ಲಿ ಬೇಕಾ, ಇಲ್ಲ ಇನ್ನೊಂದು ಯಾವುದು ಈ ಕಡೆ ರಾಮಕೃಷ್ಣ ನಗರ, ಎಲ್ಲಿ ಬೇಕು ಅಲ್ಲಿಗೆ. ಎಷ್ಟು ಎರಡು ಸಾವಿರ ಮೂರು ಸಾವಿರಕ್ಕೆ ಸೈಟ್ ಆಗಿ ಸರ್ ಪುಣ್ಯಾತ್ಮರು. ಇವತ್ತು ಒಂದೊಂದು ಕೋಟಿಗಟ್ಟಲೆ ಮಾರ್ಕೊಂಡು ಹೋಯ್ತವ್ರೆ. ಆ ಥರ ಇವ್ರು ಮಾಡಿದಂಥ ಕೆಲಸನ ನೋಡಿ ಹೊರಗಡೆಯಿಂದ ಜನ ಬಂದವ್ರೆ. ಇವ್ರು ಯಾವ ರೀತಿ ಈ ಥರ ಡೆವಲಪ್ ಮಾಡಿದ್ರು, ಹೆಂಗೆ ನಗರಾಭಿವೃದ್ಧಿ ಈ ಥರ ಡೆವಲಪ್ ಮಾಡಿದ್ರು ಅಂತೇಳಿ ಹೊರಗಡೆಯಿಂದ ಬಂದು ಇವ್ರ ಹತ್ರ ಮಾಹಿತಿ ತಗೊಂಡವ್ರೆ. ಆಗ ನಮ್ಮ ನಾವು ಸ್ಯಾನಿಟೋರಿಯಂ ಜಾಗದಲ್ಲಿ ವಾಸ ಆಗಿದ್ದಾಗ ಅಲ್ಲಿ ಸ್ಯಾನಿಟೋರಿಯಂ ಜಾಗದವರು ನಮ್ಮನ್ನು ಓಡಿಸಿದ್ರು. ಆಗ ಜಿ ಕುಪ್ಪವರು, ವೀರಭದ್ರನವರು, ರಾಮು ಅವರು, ಮತ್ತು ಚಾಮುಂಡಿ ಅವರು, ಎಲ್ಲ ನಾಯಕರುಗಳು, ವಿ ನಾಗರಾಜು ಎಲ್ಲರೂ ಕೂಡ ಮಾದೇಗೌಡರ ಬೆನ್ನಿಂದ ಇದ್ದರು. ಸ್ವಾಮಿ ನೀವೇನೋ ನಮಗೆ ಒಂದು ದಾರಿ ತೋರಿಸ್ಕೊಡಿ ಅಂತ ಅಂತ ಕೇಳ್ಕೊಂಡಾಗ ಮಾದೇಗೌಡರು ಅವ್ರೇನೋ ಅವ್ರು ಒಡ ಹುಟ್ಟಿದ ಮಕ್ಕಳೇನೋ ಅಂತ ರೀತಿಲಿ ಆ ಒಂದು ಅವರೇ ಮುಂದೆ ನಿಂತು ಈ ಸೈಟ್ಗಳಿಗೆಲ್ಲ ಒಂದು ರಚನೆ ಮಾಡಿ, ಈ ಸೈಟ್ಗಳಿಗೆಲ್ಲ ಇದು ಒಂದು ಡೆವಲಪ್ಮೆಂಟ್ ಮಾಡಿ ಕೊಟ್ಟಂಥ ವಿನ್ಯಾಸ ಮಾಡಿ ಕೊಟ್ಟಂಥ ಪುಣ್ಯಾತ್ಮ ಮಾದೇಗೌಡರು.
ವಿನ್ಯಾಸ ಮಾಡಿ
ಮತ್ತು ಅವ್ರ ಜೊತೆ ಗುಂಡಪ್ಪ ಗೌಡರು, ಅವ್ರನ್ನ ನೆನ್ಸ್ಕೋಬೇಕು ಈ ಸಂದರ್ಭದಲ್ಲಿ. ಅವರೆಲ್ಲ ಮಾಡಿಕೊಟ್ಟವರು. ಇವರು ನಮ್ಮ ಜಿ ಕುಪ್ಪಾರ್ ಅಂತ, ಇವರು ಕೂಡ ಆ ಒಂದು ಅವ್ರ ಜೊತೆಲಿ ಒಡನಾಟಿ ಒಡನಾಡಿಯಾಗಿ ಕೆಲಸ ಮಾಡಿಕೊಂಡು ಈ ನಮ್ಮ ಕಾಲೇಜಿನ ಡೆವಲಪ್ ಮಾಡಿದ್ದಾರೆ. ಅವ್ರ ಅವಿಸ್ಮರಣೀಯ ಅವ್ರ ಕೆಲಸಗಳು, ಅವ್ರು ಏನು ಎಷ್ಟು ಹೇಳೋದು ಸಾಕಾಗಲ್ಲ. ಅವರು ಇನ್ನೂ ಚೆನ್ನಾಗಿರಲಿ, ಭಗವಂತ ಅವ್ರಿಗೆ ಆಶೀರ್ವಾದ, ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡಲಿ, ಇನ್ನೂ ನೂರಾರು ವರ್ಷ ಇರಲಿ, ಇನ್ನೂ ನೂರಾರು ಜನಕ್ಕೆ ಹೆಲ್ಪ್ ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಕೃಷ್ಣ, ಹೆಬ್ಬಾಳ ಕಾಲೋನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.